ಪ್ರಧಾನಿ ಮೋದಿ ಸಂಸದರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದು ಸುದ್ದಿಯಾಗಿದೆ, ಸುದ್ದಿ ಆಗಲೇಬೇಕು. ದೇಶದ ಪ್ರಧಾನಿ ಮತ್ತು ಆಡಳಿತಾರೂಢ ಮೈತ್ರಿಕೂಟದ ಸಂಸದೀಯ ನಾಯಕ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಆದರೆ ಪ್ರಧಾನಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಕ್ಕಿಂತ ಹೆಚ್ಚು ಗಮನ ಸೆಳೆದಿದ್ದು ಆ ಸಂದರ್ಭದಲ್ಲಿ Rahul Gandhi ಅವರ ನಡೆ. 18ನೇ ಲೋಕಸಭೆ ಅಧಿವೇಶನದ ಮೊದಲ ದಿನದಂದು ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಸಂಸದರಾಗಿ ಪ್ರಮಾಣ ವಚನ ಸ್ವೀಕರಿಸೋಕೆ ಪ್ರಧಾನಿ ಮೋದಿ ಅವರು ಸ್ಪೀಕರ್ ಸಮೀಪದ ವೇದಿಕೆಗೆ ಸಮೀಪಿಸ್ತಾ ಇದ್ದಂತೆ ವಿಪಕ್ಷಗಳ ಕಡೆ ಮೊದಲ ಸಾಲಿನಲ್ಲಿ ಕೂತಿದ್ದ ಕಾಂಗ್ರೆಸ್ ನಾಯಕ Rahul Gandhi ಪ್ರಧಾನಿಗೆ ಸಂವಿಧಾನದ ಪ್ರತಿಯನ್ನ ತೋರಿಸಿದ್ರು. ಇದೀಗ ವೈರಲ್ ಆಗಿರುವ ವಿಡಿಯೋದಲ್ಲಿ Rahul Gandhi ಅವರು ಪ್ರಧಾನಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಸಂವಿಧಾನದ ಪ್ರತಿಯನ್ನ ಎತ್ತಿ ಹಿಡಿದಿರೋದನ್ನ ಕಾಣಬಹುದು. Rahul Gandhi ಜೊತೆ ವಿಪಕ್ಷದ ಇತರ ನಾಯಕರು ಸಂವಿಧಾನದ ಪ್ರತಿ ತೋರಿಸ್ತಾ ಇರೋದನ್ನ ವಿಡಿಯೋದಲ್ಲಿ ಕಾಣಬಹುದು. ಇಂದಿನ ಅತ್ಯಂತ ಪ್ರಭಾವಿ ವಿಡಿಯೋ ಮತ್ತು ಫೋಟೋ ಇದು ಅಂತ ಹೇಳ್ಕೊಂಡು ಹಲವರು ಈ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ರಾಹುಲ್ ಹೀಗೆ ಸಂವಿಧಾನದ ಪ್ರತಿ ತೋರಿಸುವಾಗ ವಿಪಕ್ಷದ ಒಗ್ಗಟ್ಟು ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. Rahul Gandhi ಪಕ್ಕದಲ್ಲಿ ಅಯೋಧ್ಯೆ ಇರುವ ಫೈಜಾಬಾದ್ ಸಂಸದ ಅವಧೇಶ್ ಪ್ರಸಾದ್ ಮತ್ತು ಎಸ್ಪಿ ಅಧ್ಯಕ್ಷ ಅಖಿಲೇಶ್ ಯಾದವ್ ಕುಳಿತಿದ್ರು. ವಿಡಿಯೋದ ವಿಶೇಷತೆ ಇಲ್ಲಿಗೆ ನಿಲ್ಲೋದಿಲ್ಲ. ಭಾರತದ ಸಂಸತ್ತಿನ ಅತ್ಯಂತ ಪ್ರಮುಖ ಅಂಗ ವಿಪಕ್ಷ ಈ ಲೋಕಸಭೆಯಲ್ಲಿ ವಾಪಸ್ ಬಂದಿದೆ ಮತ್ತು ಪ್ರಧಾನಿ ಮೋದಿ ಕೂಡ ಇದನ್ನ ಒಪ್ಪಿಕೊಂಡಿರುವಂತಹ ದೃಶ್ಯವೊಂದನ್ನ ಸಂಸತ್ತಿನಲ್ಲಿ ಸೋಮವಾರ ಕಾಣೋಕೆ ಸಾಧ್ಯ ಆಯಿತು. ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಪ್ರಧಾನಿ ಮೋದಿ ಅವರು ವಿಪಕ್ಷದ ಕಡೆ ನೋಡಿ ಒಮ್ಮೆ ನಮಸ್ಕಾರ ಮಾಡಿದ್ರು. Rahul Gandhi ಸಹಿತ ವಿಪಕ್ಷದ ಎಲ್ಲ ಸಂಸದರು ತಕ್ಷಣವೇ ಪ್ರಧಾನಿಯವರ ನಮಸ್ಕಾರವನ್ನ ಸ್ವೀಕರಿಸಿ ಅವರಿಗೆ ಪ್ರತಿ ನಮಸ್ಕಾರ ಮಾಡಿ ತಮ್ಮ ಅಭಿನಂದನೆಯನ್ನ ಸಲ್ಲಿಸಿದ್ರು. ಸಾಮಾನ್ಯವಾಗಿ ಸಂಸತ್ತಿನಲ್ಲಿ ಕಾಣುವ ಶಿಷ್ಟಾಚಾರದ ನಡೆ ಇದು ಹೌದಾದ್ರೂ ಕಳೆದೆರಡು ಲೋಕಸಭೆಗಳಲ್ಲಿ ವಿಪಕ್ಷಕ್ಕೆ ಒದಗಿದ್ದ ಹೀನಾಯ ಸ್ಥಿತಿಗೆ ಹೋಲಿಸಿದ್ರೆ ಇದು ವಿಶೇಷ ದೃಶ್ಯ. ವಿಪಕ್ಷವನ್ನ ಲೆಕ್ಕಕ್ಕೂ ತೆಗೆದುಕೊಳ್ಳದೆ ತಾನು ನಡೆದಿದ್ದೇ ದಾರಿ ಅನ್ನುವಂತಿದ್ದ ಪ್ರಧಾನಿ ಮೋದಿಗೆ ಈಗ ಲೋಕಸಭೆಯಲ್ಲಿ ಸಂಖ್ಯೆ ಹೆಚ್ಚಿಸಿಕೊಂಡಿರುವ ಮಾತ್ರವಲ್ಲ, ಒಗ್ಗಟ್ಟಾಗಿ ಒಂದೇ ಪಕ್ಷದಂತೆ ನಿಂತಿರುವ ವಿಪಕ್ಷ ಮೈತ್ರಿಕೂಟ ಎದ್ದು ಕಂಡಿದೆ. ಈ ವಿಪಕ್ಷವನ್ನ ಗಮನಿಸದೆ ನಿರ್ಲಕ್ಷಿಸಿ ಮುಂದೆ ಹೋಗುವಂತಿಲ್ಲ ಅಂತ ಅವರಿಗೆ ಅರಿವಾಗಿದೆ. ಇದು ಈ ಲೋಕಸಭೆಯಲ್ಲಿ ಒಂದು ಆರೋಗ್ಯಕರ ಹಾಗೂ ದೇಶದ ಪ್ರಜಾಪ್ರಭುತ್ವಕ್ಕೆ ಮತ್ತಷ್ಟು ಬಲ ತುಂಬುವ ಚರ್ಚೆ ಸಂವಾದ ನಡಿಬಹುದು ಅನ್ನೋ ಆಶಾಭಾವನೆ ಮೂಡಿಸಿದೆ. ಇನ್ನು ಸಂವಿಧಾನದ ವಿಷಯವನ್ನ ವಿಪಕ್ಷ ಬಿಡ್ತಾನೆ ಇಲ್ಲ. ದೇಶದಲ್ಲಿ ಸಂವಿಧಾನವೇ ಎಲ್ಲವೂ ಅನ್ನೋ ಸಂದೇಶವನ್ನ ವಿಪಕ್ಷ ಪದೇ ಪದೇ ನೀಡ್ತಿದೆ. ಇವತ್ತು ಪ್ರಮಾಣ ವಚನ ಸ್ವೀಕಾರದ ಮುನ್ನ ಇಂಡಿಯಾ ಬ್ಲಾಕ್ ಸಂಸದರು ಕೈಯಲ್ಲಿ ಸಂವಿಧಾನದ ಪ್ರತಿಗಳನ್ನು ಹಿಡಿದುಕೊಂಡು ಸಂವಿಧಾನಕ್ಕೆ ಜಯವಾಗಲಿ, ನಾವು ಸಂವಿಧಾನವನ್ನ ಉಳಿಸ್ತೀವಿ, ನಮ್ಮ ಪ್ರಜಾಪ್ರಭುತ್ವವನ್ನ ಉಳಿಸಿ ಅನ್ನೋ ಘೋಷಣೆಗಳನ್ನ ಕೂಗಿದ್ರು. ಸಂವಿಧಾನದ ಮೇಲಿನ ಬಿಜೆಪಿಯ ದಾಳಿ ನಮಗೆ ಸ್ವೀಕಾರಾರ್ಹವಲ್ಲ ಮತ್ತು ಅದಕ್ಕಾಗಿಯೇ ನಾವು ಸಂವಿಧಾನವನ್ನ ಹಿಡಿದು ಪ್ರಮಾಣ ವಚನ ಸ್ವೀಕರಿಸಿದ್ದೇವೆ. ನಮ್ಮ ಸಂದೇಶ ಸಾರ್ವಜನಿಕರನ್ನ ತಲುಪ್ತಿದೆ ಮತ್ತು ಯಾವುದೇ ಶಕ್ತಿ ಭಾರತದ ಸಂವಿಧಾನವನ್ನ ಮುಟ್ಟೋಕೆ ಸಾಧ್ಯವಿಲ್ಲ, ನಾವು ಅದನ್ನ ರಕ್ಷಿಸ್ತೀವಿ ಅಂತ Rahul Gandhi ಮಾಧ್ಯಮದವರಲ್ಲಿ ಮಾತನಾಡ್ತಾ ಹೇಳಿದ್ದಾರೆ.
ಪ್ರಜಾಪ್ರಭುತ್ವದ ಘನತೆಯನ್ನ ಕಾಪಾಡಿಕೊಳ್ಳೋಕೆ ಪ್ರತಿಪಕ್ಷಗಳು ದೇಶದ ನಾಗರಿಕರ ನಿರೀಕ್ಷೆಗಳನ್ನ ಈಡೇರಿಸುತ್ತೆ ಅಂತ ಭಾವಿಸ್ತೇನೆ. ಜನರಿಗೆ ನಾಟಕ, ಅಡ್ಡಿಪಡಿಸುವಿಕೆ ಎಲ್ಲ ಬೇಡ. ಜನರಿಗೆ ಸತ್ವ ಬೇಕು, ಬರೀ ಘೋಷಣೆಗಳಲ್ಲ. ದೇಶಕ್ಕೆ ಉತ್ತಮ ಪ್ರತಿಪಕ್ಷ, ಜವಾಬ್ದಾರಿಯುತ ಪ್ರತಿಪಕ್ಷದ ಅಗತ್ಯವಿದೆ ಮತ್ತು ಈ 18ನೇ ಲೋಕಸಭೆಯಲ್ಲಿ ಗೆದ್ದ ಸಂಸದರು ಜನಸಾಮಾನ್ಯರ ಈ ನಿರೀಕ್ಷೆಗಳನ್ನು ಈಡೇರಿಸೋಕೆ ಪ್ರಯತ್ನಿಸ್ತಾರೆ ಅಂತ ನನಗೆ ಸಂಪೂರ್ಣ ನಂಬಿಕೆ ಇದೆ ಅಂತ ಪ್ರಧಾನಿ ಮೋದಿ ಬೆಳಿಗ್ಗೆ ಹೇಳಿದ್ರು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.